Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಿಂದ ವರ್ಗಾವಣೆಗೊಂಡ ಪೊಲೀಸ್ ಸಿಬ್ಬಂದಿಗಳಿಗೆ ಬೀಳ್ಕೊಡುಗೆ ಸಮಾರಂಭ. ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಬೇರೆ ಬೇರೆ ಕಡೆಗೆ ವರ್ಗಾವಣೆಗೊಂಡ ಮಹೇಶ್ ಭಿಕ್ಷಾವತ್ತಿಮಠ, ಎಸ್ಕೆ ತಪ್ಪಲದ, ಎಂಎಂ ಸಿಗಿಹಳ್ಳಿ, ವಿಜಯ್ ಚೌಹಾನ, ಆರ್ಕೆ ಮಾಳದಕರ, ಲೋಕೇಶ್ ಲಮಾಣಿರವರನ್ನು ಪೊಲೀಸ್ ಠಾಣೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಮತ್ತು ಪತ್ರಿಕಾ ಮಾಧ್ಯಮದವರು, ಸಿಪಿಐ, ಪಿಎಸ್ಐ, ಕ್ರೈಂ ಪಿಎಸ್ಐ ಸೇರಿದಂತೆ ಮುಂತಾದವರೆಲ್ಲರೂ ವರ್ಗಾವಣೆಗೊಂಡ ಸಿಬ್ಬಂದಿಗಳಿಗೆ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು. ಈ ವೇಳೆ ಸಿಪಿಐ ನಾಗರಾಜ್ ಮಡಳ್ಳಿ, ಪಿಎಸ್ಐ ನಾಗರಾಜ್ ಗಡದ, ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ್ ಬೀಳಗಿ, ಸವನೂರು ಪುರಸಭೆ ಕಂದಾಯ ನಿರೀಕ್ಷಕ ಮಹೇಶ್ ಹಡಪದ, ಪೊಲೀಸ್ ಸಿಬ್ಬಂದಿಗಳಾದ ಯರಗಟ್ಟಿ, ವರ್ಗಾವಣೆಗೊಂಡ ಸಿಬ್ಬಂದಿ ಎಂಎಂ ಸಿಗಿಹಳ್ಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕ್ರೈಂ ಪಿಯ ಸಾಹಿತಿ ಕೆ ರಾಥೋಡ್ ಉತ್ತಮ ಸೇವೆ ಸಲ್ಲಿಸಿದ ಹನುಮಂತ ಕಲ್ಲನ್ನವರ್, ಪಾಂಡುರಂಗ ರಾವ್ ರವರನ್ನು ಸನ್ಮಾನಿಸಿದ ಗೌರವಿಸಲಾಯಿತು. ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಮುಖ್ಯಪೇದೆ ಪ್ರಕಾಶ್ ಮ್ಯಾಗೇರಿ ಕಾರ್ಯಕ್ರಮ ನಿರೂಪಿಸಿದರು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಹುಲಿಗೆರೆ ನ್ಯೂಸ್ ಟಿವಿ ಚಾನಲ್, ಗದಗ.
ಮಾಧ್ಯಮದ ಮಿತ್ರರೇ, ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ಈ ಒಂದು ಸರ್ಕಾರಿ ನೌಕರಿ, ಅದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ವರ್ಗಾವಣೆ ಅನ್ನೋದು ಬಹಳ ಸರ್ವೇ ಸಾಮಾನ್ಯ. ಆ ಒಂದು ಸರ್ವೇ ಸಾಮಾನ್ಯ ಪ್ರಕ್ರಿಯೆಯಲ್ಲಿ ಲಕ್ಷ್ಮೇಶ್ವರ ಠಾಣೆಯಿಂದ ಜಿಲ್ಲೆಯ ಬೇರೆ ಬೇರೆ ಠಾಣೆಗೆ ವರ್ಗಾವಣೆಗೊಂಡಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ಅವರು ಬಯಸಿದ ಸ್ಥಳಕ್ಕೆ ಸಿಕ್ಕಿದೆ. ಅದೇ ರೀತಿ ಯಾರು ಇಲ್ಲಿ ಬಂದಿದ್ದಾರೆ, ಅವರು ಬಯಸಿಕೊಂಡೇ ಬಂದಿದ್ದಾರೆ. ಎರಡೂ ಹೋಗತಕ್ಕಂಥ ಮತ್ತು ಬರ್ತಕ್ಕಂಥ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಅವರ ಮುಂದಿನ ಅಲ್ಲಿ ವೃತ್ತಿ ಜೀವನ ಅಲ್ಲಿ ಇರುವಂಥ ಅಧಿಕಾರಿ ಮತ್ತು ಸಿಬ್ಬಂದಿಯವರೊಂದಿಗೆ ಇನ್ನೂ ಹೆಚ್ಚು ಉಜ್ವಲವಾಗಲಿ, ಅಲ್ಲಿ ಠಾಣೆಯಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಲಿ ಮತ್ತು ನಮ್ಮ ಇಲಾಖೆಗೆ ಮತ್ತು ಆ ಒಂದು ಠಾಣೆಗೆ ಹೆಸರು ತರಲಿ ಅಂತ ಹೇಳ್ತಾ, ಅವ್ರಿಗೆ ಮತ್ತು ಅವರ ಕುಟುಂಬದವರಿಗೆ ಆ ಭಗವಂತ ಆಯುರ ಆರೋಗ್ಯ ದಯಪಾಲಿಸಲಿ ಅಂತ ಹೇಳ್ತಾ, ಅದೇ ರೀತಿ ಬೇರೆ ಠಾಣೆಯಿಂದ ಲಕ್ಷ್ಮೇಶ್ವರ ಠಾಣೆಗೆ ಬಂದಂಥ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಲಕ್ಷ್ಮೇಶ್ವರ ಠಾಣೆಯಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಎಲ್ಲ ಸಾರ್ವಜನಿಕರೊಂದಿಗೆ ಸಹಕಾರದೊಂದಿಗೆ ಒಂದು ಒಳ್ಳೆಯ ಕೆಲಸವನ್ನು ನಿರ್ವಹಿಸೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ತಮ್ಮ ಅನಿಸಿಕೆಯನ್ನು ಹೇಳಿದಿರಿ. ನಮ್ಮ ಪೊಲೀಸ್ ಇಲಾಖೆಯದು 24/7 ಕೆಲಸ ಈಗಾಗಲೇ ಒಂದಿಷ್ಟು ಈಗ ಮಾಧ್ಯಮದಲ್ಲಿ ಬಂದಿದೆ, ಎಲ್ಲ ಸಾರ್ವಜನಿಕರಿಗೆ ಗೊತ್ತಿದೆ. ನಮ್ಮ ಗದಗ ಜಿಲ್ಲೆ, ಅದಕ್ಕಿಂತ ಹೆಚ್ಚಾಗಿ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರದಲ್ಲಿ ಸ್ವಲ್ಪ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗಿದ್ದವು. ಅದನ್ನು ನಾವು ಭೇದಿಸಿದ್ದೀವಿ. ಅದೇ ರೀತಿ ಅವ್ರನ್ನೆಲ್ಲ ಹಿಡಿದು ಹಾಕಿದ್ದೀವಿ. ಇನ್ನೂ ಒಂದು ಪ್ರಯತ್ನ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರಿಗೂ ಒಂದು ವಿಶ್ವಾಸವನ್ನು ಮೂಡಿಸುವ ಕೆಲಸ ನಾವೆಲ್ಲ ಮಾಡಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ತಾ.